ಮಗು, ನಿನ್ನ ಮೇಲೆ ನಿನಗೆ ನಂಬಿಕೆ ಇರಲಿ. ಎಲ್ಲಿಯಾದರೂ, ಯಾರಿಗಾದರೂ, ಯಾವ ಸಮಯದಲ್ಲಾದರೂ ಒಳ್ಳೆಯದನ್ನೇ ಮಾಡುತ್ತಿರುವ ನಿನಗೂ ಕೂಡ ಸ್ವಯಂ ನನ್ನಿಂದಲೇ ರಕ್ಷಣೆಯ ಜೊತೆಗೆ ಆಶೀರ್ವಾದಗಳೊಂದಿಗೆ ಒಳ್ಳೆಯದಾಗುತ್ತದೆ ಕಂದ. ನಾನು ಎಲ್ಲವನ್ನ ಗಮನಿಸುತ್ತಿದ್ದೇನೆ. ಈ ಬದುಕಿನ ಹೋರಾಟದಲ್ಲಿ ನೀನು ಸಮಸ್ಯೆಗಳೆಂಬ ಅಧೈರ್ಯಕ್ಕೆ ಧೃತಿಗೆಟ್ಟು ಕುಸಿದರೆ ನಿನಗೆ ಸಹಾಯ ಮಾಡಲು ಯಾರೂ ಬರುವುದಿಲ್ಲ. ನಿನ್ನೊಳಗಿರುವ ಆತ್ಮವೇ ನಿನಗೆ ಧೈರ್ಯವೆಂದು ತಿಳಿದು ಮುನ್ನುಗ್ಗು. ಏಕೆಂದರೆ ಆ ಆತ್ಮದ ವಾಸವೇ ನಾನಾಗಿರುವೆ ಕಂದ. ಮಗು, ಸೇವೆ ಮಾಡುವಾಗ ಆ ಸಮಯ ಈ ಸಮಯ ಎಂದು ನೋಡಬೇಡ. ಹಾಗೆ ನನ್ನ ಮಂದಿರದಲ್ಲಿ ಸಿಕ್ಕ ಪ್ರಸಾದದ ಸ್ವಾದವನ್ನ ನೋಡಬೇಡ. ಸತ್ಸಂಗ ಮಾಡುವಾಗ ಆ ಜಾಗವನ್ನ ನೋಡಲೇಬೇಡ. ಯಾರಲ್ಲಾದರೂ ವಿನಂತಿಸಿಕೊಳ್ಳುವಾಗ ಸ್ವಾರ್ಥದ ಯೋಚನೆ ಮಾಡಬೇಡ. ಯಾರ ಮೇಲಾದರೂ ದಯ ತೋರಿಸುವುದಾದರೆ ಅವರ ಅವಶ್ಯಕತೆಯನ್ನ ನೋಡಬೇಡ ಕಂದ. ಎಷ್ಟು ಚೆನ್ನಾಗಿ ಗಾಡಿ ಎಳೆದರೂ ಎತ್ತಿಗೆ ಕೋಲಿನ ಹೊಡೆತ ತಪ್ಪುವುದಿಲ್ಲ. ಎಷ್ಟೇ ರುಚಿಕರವಾದ ಹಣ್ಣುಗಳನ್ನ ಕೊಟ್ಟರೂ ಮರಗಿಡಗಳಿಗೆ ಕಲ್ಲಿನ ಏಟು ತಪ್ಪಿದ್ದಲ್ಲ. ಎಷ್ಟೇ ಶ್ರೇಷ್ಠ ವ್ಯಕ್ತಿಯಾಗಿ ಒಳ್ಳೆಯ ರೀತಿ ಆಲೋಚಿಸುತ್ತಾ, ಒಳ್ಳೆಯದನ್ನೇ ಮಾಡುತ್ತಾ, ಒಳ್ಳೆಯದನ್ನೇ ಬಯಸುತ್ತಾ, ಒಳ್ಳೆಯ ರೀತಿಯಲ್ಲೇ ಬೆಳೆದರು ನಿನಗೆ ಈ
ಜೀವನದ ಈ ಪಯಣದಲ್ಲಿ
ಕೆಲವರ ವಿಮರ್ಶೆ ತಪ್ಪುವುದಿಲ್ಲ ಕಂದ. ಸಾವಿರಾರು ಜನರು ಅವರವರ ಮನಸ್ಸಿನ ವಿಕಾರತೆಯ ಅನುಸಾರ ಇಲ್ಲವೇ ಅವರಿಗೆ ಸಿಕ್ಕ ಸಂಸ್ಕಾರಗಳ ಅನುಸಾರ ನೂರಾರು ಮಾತನಾಡುತ್ತಾರೆ, ತೆಗಳುತ್ತಾರೆ ಕಂದ. ನೀನೇನು ಅನ್ನುವುದು ನಿನಗೆ ಸರಿಯಾಗಿ ತಿಳಿದಿದ್ದರೆ ಸಾಕು. ಸ್ವಪ್ರಯತ್ನದಿಂದ ಸರ್ವತೋಮುಖ ಏಳಿಗೆ ಸಾಧಿಸಬಲ್ಲ ಏಕೈಕ ವ್ಯಕ್ತಿ ಒಬ್ಬನೇ ಈ ವಿಶ್ವದಲ್ಲಿ ಇದ್ದಾನೆ, ಅದು ನೀನೇ ಎಂದು ನಂಬು. ನಿನಗೆ ಎದುರಾಗುವ ಪ್ರತಿಯೊಂದು ವಿಘ್ನವೂ ಒಂದು ಸವಾಲು ಎಂದು ಅದನ್ನ ಒಪ್ಪಿಕೊಂಡಲ್ಲಿ ಅನೇಕ ಅವಕಾಶಗಳು, ದಾರಿಗಳು ನಿನಗಾಗಿ ತೆರೆದುಕೊಳ್ಳುತ್ತವೆ ಕಂದ. ಖಿನ್ನತೆ, ಚಿಂತೆ ದೂರ ತಳ್ಳಿಬಿಡು. ಏಕೆಂದರೆ ಕಂದ, ರೋಗವಿಲ್ಲದಿರುವುದು ಮೊದಲ ಸುಖ, ಮನಸ್ಸು ಚಿಂತೆಗೊಳಗಾಗದೆ ಇರುವುದೇ ಎರಡನೇ ಸುಖ, ಇತರರಿಗೂ ಇದ್ದುದರಲ್ಲೇ ನೆರವಾಗುವುದು ಮೂರನೇ ಸುಖ ಕಂದ. ನಿನ್ನನ್ನ ಯಾರೇ ಹೊಗಳಲಿ ಇಲ್ಲವೇ ತೆಗಳಲಿ, ನಿನಗೆ ಅದೃಷ್ಟ ಬಂದರೂ ಸರಿಯೇ ಬರದಿದ್ದರೂ ಸರಿಯೇ, ನೀನು ಮಾತ್ರ ಸತ್ಯವೆನ್ನುವ ದಾರಿಯನ್ನ ಬಿಟ್ಟು ಹೋಗಬೇಡ. ದೃಢವಾದ ಚಿತ್ತ, ನಂಬಿಕೆ, ಆತ್ಮವಿಶ್ವಾಸ, ತಾಳ್ಮೆ ನಿನ್ನಲ್ಲಿ ಬಂದಾಗಲೇ ಜೀವನದಲ್ಲಿ ಎದುರಾಗುವ ಅಡೆತಡೆಗಳನ್ನ
ದಾಟಿ ಸಾಗುವ ಬಲವು ತಾನಾಗೇ ಬಂದು ಬಿಡುತ್ತದೆ ಮಗು.
ನನಗೆ ತಿಳಿದಿದೆ, ಇನ್ನೊಬ್ಬರ ಹಂಗಲ್ಲಿ ಬದುಕುವುದು ನಿಜಕ್ಕೂ ನರಕದ ಅನುಭವ ಆಗುತ್ತಿದೆ ನಿನಗೆ ಎಂದು. ಮಗು, ಗಂಜಿ ಕುಡಿದರೂ ಪರವಾಗಿಲ್ಲ ಬಾಬಾ, ನನ್ನ ಅನ್ನವನ್ನ ನಾನೇ ದುಡಿದು ತಿನ್ನಲು ಶಕ್ತಿ ಕೊಡು, ದಾರಿ ತೋರಿಸು, ನನಗೆ ಇನ್ನೊಬ್ಬರ ಹಂಗು ಬೇಡ ಎಂದು ತುಂಬಾ ಕಷ್ಟವಾಗುತ್ತಿದೆ ಎಂದು ನೀನು ಪ್ರಾರ್ಥಿಸುತ್ತಿರುವ ಪ್ರಾರ್ಥನೆಗೆ ನಾನು ಅನೇಕ ರೀತಿಯ ಒಳ್ಳೊಳ್ಳೆಯ ಸಿದ್ಧತೆಗಳನ್ನ ಮಾಡಿರುವೆ ಕಂದ. ಖಂಡಿತವಾಗಿಯೂ ಅನೇಕ ದಾರಿ ಅವಕಾಶಗಳನ್ನ ಕೊಡುವೆ. ನಂಬಿಕೆ ಇಡು, ತಾಳ್ಮೆಯಿಂದ ಇರು, ಎಲ್ಲವೂ ಸರಿಯಾಗುತ್ತದೆ.
ನನಗೆ ತಿಳಿದಿದೆ ನಿನ್ನ ಗುಣ ಕಂದ. ನಾನು ನಿನಗಾಗಿ ಒಳ್ಳೆಯ ಅವಕಾಶಗಳನ್ನ, ದಾರಿಗಳನ್ನು ಕೊಟ್ಟೇ ಕೊಡುತ್ತೇನೆ. ನಂಬಿಕೆಯಿಂದ ಸಾಗು, ಖಂಡಿತ ಒಳಿತಾಗುತ್ತದೆ. ಮಗು, ಕೆಲವು ಬಾರಿ ನಿನಗೆ ದಂಡಿಸಲು ಅವಕಾಶವಿದ್ದರೂ ನೀನು ದಂಡಿಸದೇ ಇದ್ದೀಯ ಕೆಲವರನ್ನ. ಇದೇ ನಿನ್ನ ಉತ್ತಮ ಸಹನೆಯಾಗಿದೆ. ನಿನ್ನ ನೋವಿಗೆ ಕಾರಣರಾದವರನ್ನ, ನಿನಗೆ ಬೆಲೆ ಕೊಡದವರನ್ನ, ನಿನಗೆ ಅವಮಾನಿಸಿದವರನ್ನ ಬಿಟ್ಟು ಹೋಗಲು ಅನೇಕ ಕಾರಣಗಳಿದ್ದರೂ ಜೊತೆಯಾಗಿಯೇ ಇರುವ ನಿನ್ನ ಮಾನವೀಯತೆಯನ್ನ ಪ್ರೀತಿ ಎನ್ನುತ್ತಾರೆ ಮಗು. ನಿನಗೆ ತಿಳಿದಿದೆ, ಸಿಟ್ಟಿನಿಂದ ಕ್ಷಣ ಮಾತ್ರದಲ್ಲೇ ತಪ್ಪು ನಿರ್ಧಾರ ತೆಗೆದುಕೊಂಡು ನೀನು ಅನೇಕ ರೀತಿಯ ತಪ್ಪುಗಳನ್ನ ಮಾಡಬಹುದಾದರೂ ನೀನು ಹಾಗೆ ಮಾಡದೇ ಇರುವುದಕ್ಕೆ ಸ್ಥಿರ ವ್ಯಕ್ತಿತ್ವದ ಮನಸ್ಸು ಕಾರಣವಾಗಿದೆ. ಹಾಗೆ ನಿನ್ನ ಸಂಸ್ಕಾರವೂ ಕಾರಣವಾಗಿದೆ. ನಿನ್ನಲ್ಲಿರುವ ಒಳ್ಳೆಯ ಗುಣ ವಿಶೇಷಗಳೇ ಕಾರಣವಾಗಿದೆ ಮಗು. ನನಗೆ ತಿಳಿದಿದೆ ಮಗು. ನಿನ್ನ ಮನೆಯಲ್ಲಿರುವ ಒಂದು ಇರುವೆ ನನ್ನ ಶಿರಡಿಗೆ ಬರಬೇಕೆಂದರೆ ಅದೆಷ್ಟು ಜನ್ಮಗಳು ಬೇಕೋ ಏನೋ, ಅದು ಅದಕ್ಕೂ ಕೂಡ ತಿಳಿದಿರುವುದಿಲ್ಲ. ಏಕೆಂದರೆ ಅದರ ಆಯಸ್ಸು, ಅದಕ್ಕೆ ನಾನು ವಿಧಿಸಿರುವ ಪರಿಮಿತಿ ಸೀಮಿತ, ಅದರ ಶಕ್ತಿ ಎಲ್ಲ ಗಣನೆಯಾಗುತ್ತದೆ. ಆದರೆ ಅದು ನೀನು ಶಿರಡಿಗೆ ಬರುವಾಗ ಅದು ತಿಳಿದೋ ತಿಳಿಯದೆಯೋ ನಿನ್ನ ಚೀಲದಲ್ಲಿ ಸೇರಿದರೆ ಕೇವಲ ಒಂದೇ ಒಂದು ದಿನದಲ್ಲಿ ಸುಲಭವಾಗಿ ನಾನಿರುವ ಮೂಲ ಸ್ಥಾನವಾದ ಶಿರಡಿಗೆ ಸೇರಿಬಿಡುತ್ತದೆ.
ಇದನ್ನೇ ಪ್ರಾರಬ್ಧ ಪುಣ್ಯ ಎನ್ನುತ್ತಾರೆ. ಹಾಗೆ ಗುರುವಿನ ಅನುಗ್ರಹ, ಆಶೀರ್ವಾದ, ದಯೆ ಎನ್ನುತ್ತಾರೆ ಕಂದ.
ಹಾಗೆಯೇ ಕಂದ, ಸ್ವಪ್ರಯತ್ನದಿಂದ ಭವಸಾಗರವನ್ನ ದಾಟುವುದು ಎಷ್ಟು ಕಷ್ಟವೆಂದು ತಿಳಿದುಕೊಳ್ಳಿ. ಅನೇಕ ಪ್ರಾರಬ್ಧ ಕರ್ಮಗಳನುಸಾರ ಅನೇಕ ಜನ್ಮಗಳನ್ನೇ ತೆಗೆದುಕೊಳ್ಳಬೇಕಾಗುತ್ತದೆ. ಇದರ ಬದಲು ನೀನು ಈ ಭವಸಾಗರವನ್ನ ದಾಟಲು ನಂಬಿಕೆಯನ್ನ ಈ ಗುರುವಿನಲ್ಲಿ ನೆಲೆಯಾಗಿಸು. ಖಂಡಿತ ನಾನು ಈ ಭವಸಾಗರವನ್ನ ದಾಟಿಸುತ್ತೇನೆ. ನಿನ್ನ ಪ್ರಾರಬ್ಧ ಕರ್ಮಗಳನ್ನ ದೋಣಿಯಲ್ಲಿ ಹಾಕಿ ಸುಡುತ್ತೇನೆ. ನಿನಗೆ ಒಳಿತನ್ನೇ ಮಾಡುತ್ತೇನೆ. ನನ್ನ ಮೇಲೆ ಶ್ರದ್ಧೆ ಇಟ್ಟು, ನಂಬಿಕೆ ಇಟ್ಟು, ಪ್ರಾಮಾಣಿಕವಾಗಿ ಶ್ರದ್ಧೆ ಇಟ್ಟು ನಿನ್ನ ಕೆಲಸವನ್ನ ಮಾಡು, ಪ್ರಯತ್ನ ಪಡು. ತಾಳ್ಮೆ, ಭಕ್ತಿ, ಸೇವೆ, ದಾನ, ಒಳ್ಳೆಯ ದಾರಿಯ ಆಯ್ಕೆ, ಒಳ್ಳೆಯ ಆಲೋಚನೆ ಎಲ್ಲವೂ ನಿನಗೆ ಉತ್ತಮವಾದ ಮಾರ್ಗದಲ್ಲಿ ಸಾಗುವಂತೆ ಮಾಡುತ್ತವೆ. ಹಾಗೂ ನಿನ್ನನ್ನು ಈ ನಶ್ವರ ಪ್ರಪಂಚದಿಂದ ಭವಸಾಗರವನ್ನ ದಾಟಿಸುವ ಸಹಾಯವನ್ನೂ ಮಾಡುತ್ತವೆ. ಕಂದ, ಒಂದು ಹಳೆಯ ಚೀಲದಲ್ಲಿ ವಜ್ರವಿಟ್ಟರೆ ಆ ಚೀಲಕ್ಕೆ ಎಲ್ಲಿಲ್ಲದ ಬೆಲೆ, ಮಾನ್ಯತೆ, ಸ್ಥಾನ, ಗೌರವ ಸಿಗುತ್ತದೆ. ಹಾಗೆ ಆ ಚೀಲದೊಳಗಿರುವ ವಜ್ರವನ್ನ ಬೇರ್ಪಡಿಸಿದರೆ ಚೀಲಕ್ಕೆ ಬೆಲೆ ಇಲ್ಲ. ಹಾಗೆ ಕಂದ, ನಿನ್ನ ದೇಹದಿಂದ ಆತ್ಮವೆಂಬ ನನ್ನ ಶಕ್ತಿಯನ್ನ ಬೇರ್ಪಡಿಸಿದರೆ ದೇಹದಿಂದ ಆತ್ಮ ಬೇರೆಯಾದ ಮರುಕ್ಷಣವೇ ನಿನ್ನ ದೇಹಕ್ಕೆ ಯಾವ ಬೆಲೆಯೂ ಇರುವುದಿಲ್ಲ. ನಿನ್ನನ್ನು ನೋಡಿ ಭಯಪಡುತ್ತಾರೆ, ಹಾಗೆ ನಿನ್ನ ಬಳಿ ಬರಲೂ ಹೆದರುತ್ತಾರೆ, ಹಿಂಜರಿಯುತ್ತಾರೆ. ಹಾಗಾಗಿ ಇಲ್ಲಿ ವಜ್ರಕ್ಕೆ ಬೆಲೆ, ಚೀಲಕ್ಕೆ ಅಲ್ಲವೆನ್ನುವ ಹಾಗೆ ನಿನ್ನಲ್ಲಡಗಿರುವ ಆತ್ಮಸ್ವರೂಪಿಯಾದ ನನ್ನ ಚೈತನ್ಯಕ್ಕೆ ಬೆಲೆ ಇದೆಯೇ ಹೊರತು ನಿನ್ನ ದೇಹಕ್ಕಲ್ಲ, ಮರೆಯದಿರು ಮಗು. ಹಾಗಾಗಿ ನೀನು ಸಂಪಾದಿಸಬೇಕಾದದ್ದು ನಿನ್ನ ಮುಂದಿನ ಜನ್ಮದ ಪಯಣಕ್ಕೆ ಪುಣ್ಯ ಪ್ರಾಪ್ತಿಯನ್ನ.
ಇಂದಿನ ಜನ್ಮದಲ್ಲಿ ನಿನ್ನನ್ನು ನಂಬಿದವರಿಗಾಗಿ ನೀನು ಶ್ರಮ ಪಡುತ್ತೀಯ, ಖಂಡಿತವಾಗಿಯೂ ಅದು ಒಳ್ಳೆಯದೇ. ಅದರ ಜೊತೆಗೆ ನಿನ್ನ ಮುಂದಿನ ಪಯಣಕ್ಕೆ ನೀನು ಅನೇಕ ರೀತಿಯ ದಾನ ಧರ್ಮದ ಸೇವೆಗಳನ್ನು ಮಾಡಬೇಕು. ಇದು ನಿನ್ನ ಮುಂದಿನ ಜನ್ಮದ ಪಯಣಕ್ಕೆ ಬುತ್ತಿಯಾಗಿ ನನ್ನ ಬಳಿ ಶೇಖರಿಸಲ್ಪಡುತ್ತದೆ ಕಂದ. ನಾನು ನಿನ್ನ ಜೀವನದಲ್ಲಿ ಬಂದಿದ್ದೇನೆ ಎಂದರೆ ಖಂಡಿತವಾಗಿಯೂ ಪ್ರಾರಬ್ಧ ಜನ್ಮದ ಪುಣ್ಯದ ಫಲವೇ ಆಗಿದೆ. ಖಂಡಿತವಾಗಿಯೂ ನಿನ್ನ ಪ್ರಾರಬ್ಧ ಕರ್ಮ ಕಳೆಯುವ ಸುಸಂದರ್ಭ ಬಂದಿದೆ. ಖಂಡಿತವಾಗಿಯೂ ಒಳಿತಾಗುತ್ತದೆ, ಶುಭವಾಗುತ್ತದೆ. ನನ್ನ ಮಾರ್ಗದರ್ಶನದಲ್ಲಿ ನೀನು ಸಾಗು. ನಾನು ಎಲ್ಲ ಒಳ್ಳೆಯ ಅವಕಾಶಗಳನ್ನ, ದಾರಿಗಳನ್ನ ನಿನ್ನ ಬಳಿ ಸೇರುವಂತೆ ಮಾಡುತ್ತೇನೆ. ಗುರುವಾಗಿ ನನ್ನನ್ನು ಆಯ್ಕೆ ಮಾಡಿಕೊಂಡಿದ್ದೀಯ. ಖಂಡಿತ ನಿನ್ನ ಮುಂದಿನ ಈ ಜೀವನದ ಪಯಣವು ಒಳ್ಳೆಯ ದಾರಿ ನೆಲೆ ಸೇರುವುದರ ಜೊತೆಗೆ ಮುಂದಿನ ಜನ್ಮದ ಪಯಣವು ಸುಖಕರವಾಗಿಸುತ್ತೇನೆ. ಹಾಗಾಗಿ ನಿನ್ನ ನಿರ್ಧಾರಗಳು, ಆಯ್ಕೆಗಳು ಸರಿಯಾದ ದಿಕ್ಕಿನಲ್ಲೇ ಸಾಗಬೇಕು. ನಿನ್ನ ಈ ಜನ್ಮದ ಕರ್ತವ್ಯದ ಜೊತೆಗೆ ನಿನ್ನ ಮುಂದಿನ ಜನ್ಮದ ಪಯಣದ ಪುಣ್ಯವನ್ನ ನೀನು ಇಲ್ಲಿಂದಲೇ ಸಂಪಾದಿಸಬೇಕು.
ಇದೇ ವಾಸ್ತವ ಸತ್ಯ ಕಂದ.
ಮಗು, ಹಾಗಾಗಿ ಜೀವನದಲ್ಲಿ ಎಂತಹ ತೊಂದರೆಗಳೇ ಬರಲಿ, ಅಡ್ಡಿ ಆತಂಕಗಳೇ ಇರಲಿ, ಎಷ್ಟೇ ಕಷ್ಟ ದುಃಖಗಳು ಬಂದರೂ ನಿನ್ನ ಪ್ರಾಮಾಣಿಕ ಪ್ರಯತ್ನವನ್ನ ಶ್ರದ್ಧೆ ಇಟ್ಟು ಮಾಡು, ಎಂದಿಗೂ ಬಿಡಬೇಡ. ಶ್ರದ್ಧೆಯಿಂದ ಮಾಡಬೇಕಾದ ಪ್ರಯತ್ನ ಬಿಟ್ಟರೆ ಖಂಡಿತ ಸೋಲಾಗುತ್ತದೆ. ನಿರಂತರವಾಗಿ ಶ್ರದ್ಧೆ ಇಟ್ಟು ನೀನು ಪ್ರಯತ್ನವನ್ನ ಮಾಡಿದರೆ ಖಂಡಿತವಾಗಿ ಯಶಸ್ಸು ಸಿಗುತ್ತದೆ. ನನ್ನ ಮೇಲೆ ಭರವಸೆ ಇಟ್ಟು ನೀನು ಯಾವುದೇ ಕೆಲಸದಲ್ಲಾದರೂ ಪ್ರಯತ್ನ ಪಡು. ಖಂಡಿತವಾಗಿಯೂ ಅಸಾಧ್ಯವೆಂಬ ಕೆಲಸಗಳು ನಿನ್ನೆದುರಿಗೆ ಸೋತು ಗೆಲುವು ತಂದುಕೊಡುತ್ತವೆ. ಹೆದರಬೇಡ, ನಿನ್ನ ಜೊತೆ ನಾನಿದ್ದೇನೆ. ನಿನಗೆ ಯಾವ ಸಮಯದಲ್ಲಿ ಏನು ಸಿಗಬೇಕೋ ಅದನ್ನು ನಾನು ನಿನಗೆ ಕೊಟ್ಟೇ ಕೊಡುತ್ತೇನೆ. ನಂಬಿಕೆ ಇಡು ಕಂದ, ಎಲ್ಲವೂ ಒಳಿತೇ ಆಗುತ್ತದೆ, ಶುಭವೇ ಆಗುತ್ತದೆ. ಏಕೆಂದರೆ ಸ್ವಯಂ ಈ ಗುರುವೇ, ಈ ವಿಶ್ವವೇ ಆದ, ಈ ಬ್ರಹ್ಮಾಂಡವೇ ಆದ ನಾನು ನಿನಗೆ ಸ್ಪಂದಿಸುತ್ತಿದ್ದೇನೆ. ಇದು ನಿನ್ನ ಪ್ರಾರಬ್ಧ ಜನ್ಮದ ಪುಣ್ಯ ಕಂದ. ಈಗ ಈ ಸಮಯವನ್ನು ನೀನು ಅರಿತುಕೊಳ್ಳದಿದ್ದರೆ ನಿನಗೆ ಬಂದ ಅದೃಷ್ಟವನ್ನ ನೀನು ಕಳೆದುಕೊಂಡಂತೆ. ಯೋಚಿಸು. ನಿರ್ಧಾರವನ್ನ ನಿನ್ನ ಪಾಲಿಗೆ ಬಿಟ್ಟಿದ್ದೇನೆ. ಗುರುವಾಗಿ ನಿನ್ನ ಬಳಿ ಬಂದಿರುವ ಈ ಪುಣ್ಯವನ್ನ ಅನುಭವಿಸುತ್ತೀಯೋ, ಅಪನಂಬಿಕೆಯಿಂದ ತಿರಸ್ಕರಿಸುತ್ತೀಯೋ ನಿನಗೇ ಬಿಟ್ಟಿದ್ದೇನೆ ಕಂದ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬಾ ಹರೇ ಬಾಬಾ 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 ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.